ಬಾ, ಉಣ್ಣಾಕ್ ಕೊಡ್ ಬಾ, ಭಾಳ ಹೊಟ್ಟೆ ಹಸ್ತತಿ.
ನಾಚಿಕೆ ಮಾನ ಮರದಿ ಇದ್ದವ್ರಿಗೆ ಹೇಳ್ಬೋದು, ನಿನ್ನಂತರ್ಗೆ ಏನ್ ಹೇಳ್ತಾರ? ಆ ಪಂಚಾಯತಿರ್ ಬಂದಿದ್ರು ನೋಡ್ ಮನಿಗೆ.
ಯಾಕಂತ?
ಮೂರ್ ವರ್ಷ ಆದಂತ ಈ ಮನಿ ಪಟ್ಟಿ ಕಟ್ಲಾರ್ದ ಅದನ್ ಕೇಳಾಕ್ ಬಂದಿದ್ರ.
ಹೌದಾ? ಯಾರ್ಯಾರು ಬಂದಿದ್ರ?
ಅವನಾರ ತೆಳ್ಳಗೈತ್ ನೋಡು ಮೆಂಬರ್ ಅಂತ. ಆಮೇಲೆ ಇನ್ನೊಬ್ಬ ಬಂದಿದ್ದ, ಅವನ ಜೊತೆ ಬುಕ್ ಹಿಡ್ಕಂಡ.
ಅವನಾ ಶಂಬಣ್ಣ. ಏನಂದ್ರೆ?
ಅವನೇನ್ ಅಂದಿಲ್ ಪಾಪ, ಇವನ ಮೆಂಬರ್ ಇದ್ನಲ್ ತೆಳ್ಳನವ, ಅವನ ಬಾಳ್ ಮಾತಾಡಿದ.
ಏನಂದವ?
ನೀವೇನೋ ಈ ಮನಿ ಪಟ್ಟಿ ಕಟ್ಟಿಲ್ಲ ಅಂತಲ್ಲ, ಅದಕ್ಕ ಈ ವರ್ಷ ಕಟ್ಲಿಲ್ಲ ಅಂದ್ರ ನೀರಿನ ಕಲೆಕ್ಷನ್ ತಪ್ಪಿಸ್ತಾನಿ ಮತ್ತ ರೇಷನ್ ಕಾರ್ಡ್ ರದ್ದು ಮಾಡ್ತೇನೆ ಅಂತ ಅಂದ ನೋಡ್ರಿ ಅವ.
ಮೊದಲ ಹಳೆ ಮೆಂಬರ್ ಇದ್ದಾಗ ಬಚ್ಚಲ್ಗುಂಡಿ ರೊಕ್ಕದಾಗ ಮೂರು ಸಾವಿರ ಮುರ್ಕೊಂಡಾರ, ಮನಿ ಪಟ್ಟಿ ಕಟ್ತಾನಂತೇಳಿ. ಈಗ ಮತ್ತೆ ಮನಿಗೆ ಬಂದಾರ ನವ್ರ.
ನೋಡ್ರಿ, ಹಿಂದಿನ ಕತಿ ನನಗಂತೂ ಗೊತ್ತಿಲ್ಲ. ಅವ್ರು ನಿಮ್ಗೆ ಹೇಳ ಅಂತಂದಿದ್ರು ನಾ ಹೇಳಿದೆ. ಮುಂದಿಂದ ನಿಮಗ್ ಬಿಟ್ಟಿದ್ ನೋಡ್ರಿ, ಏನ್ ಮಾಡ್ತೀರಾ ಮಾಡ್ಕೋರಿ.
ನಿಂಗವ್ವ ಅಡಿಗೆ ಮನ್ಯಾಗಿದ್ದಂಗೆ ಕಾಣ್ತೈತಿ. ನಿಂಗವನ್ನ ರೊಕ್ಕ ಕೊಡ್ಲಾರ್ದ, ಆಕಿ ಬಾಯಿ ಬೈಗಳಕ್ಕ ತುತ್ತಾಗ್ಲಾರ್ದ ಆಕಿನ ನನ್ನ ಬುಟ್ಟಿಗೆ ಹಾಕೋಬೇಕು. ನಿಂಗವ್ವ, ನಿಂಗವ್ವ, ಏ ನಿಂಗವ್ವ,
ಯಾರದ ಬರ್ರಿ ಒಳಗ, ಯಾರದ? I member ಬರ್ರಿ ಬರ್ರಿ.
ಏನು ಮಾಡತ್ತಿ ನಿಂಗವ್ವ? ಅಡಿಗೆ ಮಾಡತ್ತಿದ್ದೇನ?
ಏ ತಡ್ರಿಪ್ಪ, ಚಾಪೆ ಹಚ್ತೀನಿ ತಡ್ರಿ ಮೆಂಬರ.
ಇರ್ಲಿ ಬಿಡ, ಇರ್ಲಿ, ಏ ಇರ್ಲಿ ಬಿಡ.
ಅಯ್ಯಯ್ಯ ಬೆಳಿಲಪ್ಪ ಹೊಲ್ಸಕ್ಕೆ ತಡ್ರಿ.
ಏ ಕಳಿಯಬೇಕಲ್ಲ ಈಗ,
ಏನಂದ್ರಿ?
ಮನೆಗೆ ಹೋಗಿ ಕಳಿಯಬೇಕಲ್ಲ ಈಗ ಅಂದೆ. ಇರ್ಲಿ ಬಿಡು, ಕುಂದ್ರಿ ನೀ.
ಏನಂತ ಕೆಲ್ಸ ಇತ್ರಿ ಇಷ್ಟೊತ್ನ ಬಂದ್ರಿ ಹುಡ್ಕೊಂಡ?
ನೀ ಏನ ಸಂಜೆ ಮುಂದೆ ಮನೆಗೆ ಬಂದಿದ್ದೆ ಅಂತಲ್ಲ?
ಹಾಂ ಹೌದು ಬಿಡ್ರಿ, ಬಂದಿದ್ದೆ.
ಅದ ನನ್ನ ಹೆಂಡ್ತಿ ಹೇಳಿದ್ಲ, ಅದಕ್ಕೆ ಭೇಟಿಯಾಗಿ ಹೋಗೋಣಂತ ಬಂದೆ.
ಅಲ್ರಿ ಮೆಂಬರ, ನನ್ನ ಬಚ್ಚಲ್ ಗುಂಡಿ ರೊಕ್ಕ ನೀವು ತಿಂದು ಈಗಿರೋ ಮೆಂಬರ್ ಮ್ಯಾಗ ಹಾಕಿದ್ರಿ. ಅವ ಸಂಡಾಸ್ ಕುಂತಾನಂದ್ರು ಬಿಡ್ಲಾರ ಅಲ್ಲೇ ಹೋಗಿ ಕೇಳಿದೆ. ಬ್ಯಾರೆ ಯಾರಾಗಿದ್ರ ನನ್ನ ಮಾರಿಗೆ ಹೊಡೆದು ಕಳಿಸ್ತಿದ್ರ. ಅವ ಆಗಿದಕ್ಕ ತಿಳಿಸಿ ಹೇಳಿದ. ಅಲ್ರಿ ನೀವು ಮಾಡಿದ್ ನಿಮ್ಗೆ ಸರಿ ಅನಿಸ್ತತೇನ್ರಿ?
ನಿಂಗವ ಕರೆ ಹೇಳೇನು, ನಿನ್ನ ಬಚ್ಚಲ್ ಗುಂಡಿ ರೊಕ್ಕನ ನಾನು ತಿಂದಿಲ್ಲ, ಅವನು ತಿಂದಿಲ್ಲ. ಅದನ್ನು ತಿಂದಾರ ಬೇರೆದಾರ.
ಮತ್ತಾರು ತಿಂದ್ರಿಪ್ಪ?
ಈ ಪಂಚಾಯತ್ಯಾಗ ಫೈಲ್ ಬರೀ ಹುಡುಗರು, ಜಿ ಪಿ ಎಸ್ ಮಾಡೋರು ಇರ್ತಾರಲ್ಲ, ಅವ್ರಿಗೆ ನಿನ್ನ ರೊಕ್ಕದಾಗ ಮುರಿದು ಕೊಟ್ಟೇವಿ.
ಯಾಕ್ರಿ ಪಗಾರ ಕೊಡುದಿಲ್ಲ ಏನ್ರಿ ಅವ್ರಿಗೆ ಗೌರ್ಮೆಂಟ್ನವ್ರ?
ಕೊಡ್ತಾರ, ಆರು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಪಗಾರ ಕೊಡ್ತಾರ. ಅಲ್ಲಿ ಮಠ ಹೊಟ್ಟಿಗೇನು ಕೇರ್ ಬೀಜ ಹಾಕೋಬೇಕನ ಅವ್ರು? ಏನೋ ಪಾಪ ನಿಮ್ಮಂಥವ್ರು ಫೈಲ್ ಬರ್ದಿರ್ತಾರ, ಅದ್ರಾಗ ಸಾವಿರ ಎರಡು ಸಾವಿರ ತೊಗೊಂಡು ಮನೆತನ ನಡ್ಸ್ಕೊಂತಿರ್ತಾರ.
ಅಲ್ರಿ, ಅವ್ರಿಗೆ ನಮ್ಮಂಥವ್ರದ ಬೇಕೇನ್ರಿ? ಇದ್ದುಳ್ಳವ್ರದ್ದು ರೊಕ್ಕ ತಕ್ಕೋಬೇಕ್ರಿ.
ನಿಂಗವ, ಇದ್ದವ್ರದ್ದು ಬಿಡಂಗಿಲ್ಲ, ಇಲ್ದವ್ರದ್ದು ಬಿಡಂಗಿಲ್ಲ, ಎಲ್ಲಾರ್ದು ಮುರ್ಕೊಳ್ಳೋದ. ಈಗ ನೀವು ಫೈಲ್ ರೆಡಿ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರ್ತಾವು. ಅದಕ್ಕೆ ಇವ್ರು ಏನು ಮಾಡ್ತಾರ, ಶಾಣೆತನ ಉಪಯೋಗ ಮಾಡಿ ಯಾರ್ದು ಬಿಲ್ ನಿಲ್ಲಾರ್ದಂಗೆ ಫೈಲ್ ರೆಡಿ ಮಾಡಿರ್ತಾರ. ಹಿಂಗಿದ್ದಾಗ ಒಂಚೂರು ತಕ್ಕೊಳ್ಳೋದು ತಪ್ಪನ? ನಿಂದ ಅಂಥೇಳಿ ಎರಡು ಸಾವಿರ ಮುರ್ಕೊ ಅಂತೇಳಿ ನಾನು ಬ್ಯಾರೆದವ್ರದ್ದೆಲ್ಲ ಮೂರು ನಾಲ್ಕು ನಾಲ್ಕು ಸಾವಿರ ಮುರ್ದೇವಿ.
ಇಂಥ ತಗಲ್ಬಾಜಿ ಯಾವಾರ ನನ್ನ ಹತ್ರ ಹೇಳಾಕ್ ಬರಬೇಡ್ರಿ. ನಾ ಎಲ್ಲಾರ ಕಡೆ ವಿಚಾರಿಸ್ಕೊಂಡು ಬಂದೀನಿ, ಯಾರ್ಯಾರ ಕಡೆ ಎಷ್ಟೆಷ್ಟು ಮುರ್ಕೊಂಡ್ರಿ ಅಂತೇಳಿ. ಅದು ಬಿಡ್ರಿ, ನನ್ನ ರೊಕ್ಕ ನನಗೆ ಇಸ್ಕೊಂಡು ಕೊಡ್ರಿ.
ನಿಂಗವ್ವ, ನಿನಗೆ ನಿನ್ನ ರೊಕ್ಕನ ಹೊಳ್ಳಿ ಇಸದ್ ಕೊಡೋದು ನನಗೆ ದೊಡ್ಡ ವಿಚಾರ ಅಲ್ಲ. ನಾಳೆ ನಾ ಏನಾರ ನಿನ್ನ ರೊಕ್ಕ ಇಸದ್ ಕೊಟ್ಟನಂದ್ರೆ ನಿನಗೆ ಸಮಸ್ಯೆ ಆಕೈತೆ ನೋಡು.
ಹಾಂ, ನನಗೆಂತ ಸಮಸ್ಯೆ ಆಕೈತ್ರಿ ಮೆಂಬರ?
ಈಗ ನಾಳೆ ನಿನ್ನ ಹೆಸರ ಮೇಲೆ ಪಲಾಟ್ ಅಂತಾನೆ ಬರ್ತಾವು, ಪೈಖಾನೆ ಅಂತಾನೆ ಬರ್ತಾವು. ಅವನೇನು ಮಾಡ್ತಾರ, ನಿನ್ನ ಹೆಸರಿನಾಗ ಇದ್ದಿದ್ದು ನಿನಗೆ ಬರ್ಲಾರ್ದಂಗೆ ಬ್ಯಾರೆದವ್ರಿಗೆ ಹಾಕಿ ಬಿಡ್ತಾರ. ಅದು ಅಲ್ದ ಈಗ ನೋಡು, ನಿಂದು ಗಂಡ ಸತ್ ಪಗಾರ ಬರ್ತೈತಿಲ್ಲ, ಅದಕ್ಕೂ ಏನಾರ ಪ್ರಾಬ್ಲಮ್ ಮಾಡಿ ನಿನಗೆ ಪಗಾರ ಬರ್ಲಂಗೆ ಮಾಡಿ ಇಟ್ಬಿಡ್ತಾರ.
ಅಲ್ರಿ, ಇದಕ್ಕೆ ಅದಕ್ಕೆ ಏನು ಸಂಬಂಧ ರೀ ಮೆಂಬರ?
ಸಂಬಂಧ ಐತಿ ನಿಂಗವ್ವ, ಸಂಬಂಧ ಐತಿ. ನೀ ಏನಾರ ಪಂಚಾಯತಿ ಮೆಂಬರ್ಗಳ ಕೂಟ, ಪಂಚಾಯತಿಯಾಗ ಕೆಲಸ ಮಾಡೋರ್ ಕೂಟ ಹೊಂದಾಣಿಕೆ ಮಾಡ್ಕೊಂಡಿದ್ದೆ ಅಂದ್ರೆ ಇಂಥವು ಯಾವುದೂ ಸಮಸ್ಯೆ ಆಗೋದಿಲ್ಲ. ನೀ ಏನಾರ ಸಣ್ಣ ಪುಟ್ಟ ವಿಚಾರಕ್ಕೆ ತಕರಾರು ಮಾಡ್ಕೊಂತ ನಿಂತೆ ಅಂತ ಇಟ್ಕೋ, ನಾಳೆ ಆಗೋ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಸಮಸ್ಯೆ ಆಕ್ಕಾವ.
ಹೌದ್ರಾ, ಹಂಗಂತೀರಾ?
ಹೌದು ಮತ್ತೆ, ನಾ ಏನು ನಿನಗೆ ಎರಡು ಸಾವಿರ ಕೊಡ್ಸೋದು ದೊಡ್ಡ ವಿಚಾರನ ಅಲ್ಲ. ನಾಳೆ ನಿಂತ ಕಾಲ ಮೇಲನ ಪಂಚಾಯತಿ ಅವ್ರ ಕೂಟ ಮಾತಾಡಿ ನಿನ್ನ ರೊಕ್ಕ ನಿನಗೆ ಕೊಡಿಸ್ತೇನೆ. ಆದ್ರೆ ನಾಳೆ ಏನಾರ ಸಮಸ್ಯೆ ಆಗಿ ನನಗೆ ಅದು ಬಂದಿಲ್ರಿ, ಇದು ಬಂದಿಲ್ರಿ, ನನ್ನ ಪಗಾರ ಬಂದಾಗೈತ್ರಿ ಅಂದ್ರೆ ನಾ ಜವಾಬ್ದಾರಿ ಅಲ್ಲ ನೋಡು.
ಅಲ್ರಿ, ನಮ್ಮ ಮನ್ಯಾಗರ ದುಡಿಯೋ ಗಂಡ್ಸಂತ ಯಾರದಾರಿ? ಈದೊಬ್ಬ ಗಂಡ ಕುಡಿದು ಕುಡಿದು ಸತ್ತು ಹೋದ. ಅದೊಂದು ಮಗನ ಇಟ್ಕೊಂಡು ಹೆಂಗೋ ಜೀವನ ಮಾಡಾಕತ್ತೀನಿ. ಅದ ಎರಡು ಸಾವಿರ ರೂಪಾಯಿ ಉಳಿತಂದ್ರೆ ನಮ್ಮ ಮನೆಗೆ ಎದಕ್ಕಾರ ಆಕತ್ತಂತೇಳಿ ಹೊಟ್ಟೆ ಸಂಕಟಕ್ಕೆ ಬಂದು ಕೇಳಿದನ್ರಿ. ನಾ ಮಾಡಿದ ತಪ್ಪೇನ್ರಿ?
ನೀನು ನಿನ್ನ ಹೊಟ್ಟಿ ಸಂಕಟಕ್ಕೆ ಬಡ್ದಾಡಿದ್ದು ದೇವರಾಣಿಗೂ ತಪ್ಪಿಲ್ಲ, ಆದ್ರೆ ಒಳಗಿನ ವಿಚಾರ ತಿಳ್ಕೊಳ್ಳಾರ್ದ ಬಡ್ದಾಡಕತ್ತಿಯಲ್ಲ, ಅದು ತಪ್ಪು. ಏನ ನೀನು ನನಗೆ ಅಗದಿ ಬೇಕಾದಾಕೆ ಅಂಥೇಳಿ ಇದನ್ನು ತಿಳಿಸಿ ಹೇಳಿ ಹೋಗೋಣ ಅಂತ ಬಂದೇನಿ.
ಹಾಂ, ಚಲೋ ಆತು ಬಿಡ್ರಿ. ಇನ್ನು ನಾನು ಅವ್ರಿಗೇನು ರೊಕ್ಕ ಕೇಳೋದು ಬೇಡ ಅಲ್ರಿ?
ಬೇಡ ಬೇಡ, ನೀ ಏನು ಅವ್ರಂತಲ್ಲಿ ರೊಕ್ಕ ಕೇಳಕ್ಕೆ ಹೋಗ್ಬೇಡ. ನಿನಗೇನಾರ ಹಂಗೆ ಸಣ್ಣ ಪುಟ್ಟ ಮನೆ ಖರ್ಚಿಗೆ ರೊಕ್ಕ ಬೇಕಾದ್ರೆ ಕೇಳ, ನಾ ಕೊಡ್ತೀನಿ.
ಅಲ್ರಿ ಮೆಂಬರ, ನಿಮ್ಮ ಹತ್ರ ಹೆಂಗೆ ರೊಕ್ಕ ಇಸ್ಕೊಳಕ್ಕಾಕತ್ರಿ? ಅದನ್ನು ಕೊಡ್ಲಾರ ಸಾಲ ಏನ್ರಿ?
ಹುಚ್ಚಿ, ಸಾಲ ಅಂತ ಯಾಕೆ ತಿಳ್ಕೊಂತಿ, ಸಹಾಯ ಅಂತ ತಿಳ್ಕೊ.
ಆದರೂ ನಮ್ಮ ಬಾಳಕ್ಕೆ ನಿಮ್ಮ ಹತ್ರ ಸಹಾಯ ಕೇಳೋದು ಎಷ್ಟು ಸರಿ ಅನಿಸ್ತೈತೆ ಹೇಳ್ರಿ?
ನಮ್ಮ ಬಾಳೆ ಅಂತೀಯಲ್ಲ ನಿಂಗವ್ವ, ನನ್ನ ಬಾಳೆ ಬೇರೆ ಅಲ್ಲ, ನಿನ್ನ ಬಾಳೆ ಬೇರೆ ಅಲ್ಲ, ಎಲ್ಲ ಒಂದ.
ಸಹಾಯಕ್ಕೆ ಸಹಾಯ ಮಾಡೋದ ಸಹಜ ಧರ್ಮ ಅಂತ ಸಾರ್ ಹೇಳ್ತಾರ. ಹಿಂಗಿದ್ದಾಗ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಾಗ ಆಸರಾಗೋದು ತಪ್ಪಂತೀಯನ? ಒಂದು ಗಂಡಾಗಿ ಇನ್ನೊಂದು ಹೆಣ್ಣಿಗೆ ಆಸರಾಗೋದು ತಪ್ಪಂತೀಯನ?
ನೀವು ಹೇಳೋದು ಖರೇನೇ ಐತ್ರಿ. ಆದ್ರೆ ಗಂಡು ಸತ್ತಕ್ಕೆ ನಾನು ನಿಮ್ಮಂತಲ್ಲಿ ಆಸರ ತೊಗೊಂಡ್ರ ನೋಡೋ ಮಂದಿ ಏನಂತಾರ್ರಿ?
ಏನಂತಾರ? ನಿಂಗವ್ವ ಮೆಂಬರ್ನ ಕೂಟ ಅದಾಳ ಅಂತಾರ.
ಆ
ಅನ್ಲಿ ಬಿಡು, ನಮ್ಮ ಆತ್ಮಕರ ನಾವು ಚಲೋ ಇರ್ತೇವೆ. ನಿಂಗವ್ವ, ನೀ ಹೆಂಗಿದ್ರು ಮಂದಿ ಮಾತಾಡೋರ. ಗಡಿಗೆ ಬಾಯಿ ಮುಚ್ಚಬೋದಂತ ಮಂದಿ ಬಾಯಿ ಮುಚ್ಚಕ್ ಆಗುದಿಲ್ಲ ನಿಂಗವ್ವ.
ಅಲ್ರಿ, ಇರ್ಲಾರ್ದೆಲ್ಲ ಮಾತಾಡಿದ್ರ ಕೇಳ್ಕೊಂಡು ಹೆಂಗೆ ಸುಮ್ಮನೆ ಇರ್ಬೇಕು ಹೇಳ್ರಿ?
ನಿಂಗವ್ವ, ನಿನ್ನ ಮನಸ್ನಾಗ ಇಲ್ಲಾರದ್ದು ನನ್ನ ಮನಸ್ನಾಗಿರ್ಬೋದು, ನನ್ನ ಮನಸ್ನಾಗ ಇಲ್ಲಾರದ್ದು ನಿನ್ನ ಮನಸ್ನಾಗಿರ್ಬೋದು. ಆದ್ರೆ ಅದನ್ನ ಯಾರು ಕಂಡಾರ ಹೇಳು?
ನೀವೇನಂತ ಹೇಳಕತ್ತೀರಿ ಅರ್ಥ ಆಗ್ಲಿಲ್ರಿ.
ನಿಂಗವ್ವ, ಸುತ್ತಿ ಬಳಸಿ ಮಾತಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರ್ತಾನೆ. ನೀ ಏನು ತಪ್ಪು ತಿಳ್ಕೊಳ್ಳಂಗಿಲ್ಲ ಅಂದ್ರೆ ನಾ ಒಂದು ಮಾತು ಕೇಳೆ.
ಏನ್ರಿ ಅದು?
ನಿಂಗವ್ವ, ನನಗೆ ಭಾಳ ದಿವಸದಿಂದ ನಿನ್ನ ಮ್ಯಾಲ ಮನಸ್ಸೈತಿ. ತಪ್ಪು ತಿಳ್ಕೊಬಾರ್ದ ಮತ್ತು ನಾ ಮೊದಲೇ ಹೇಳೇನಿ. ನೀವು ಅಂದ್ರೆ ದೊಡ್ಡ ಮನ್ಸು ಮಾಡಿ ನನ್ನ ಕೂಟಿರು, ನಿನ್ನ ಮಹಾರಾಣಿ ಹಂಗೆ ನೋಡ್ಕೋತೇನೆ. ಒಲ್ಲಿಪ್ಪ ಅಂತಂದ್ರೆ ಇಲ್ಲಿ ನನಗೂ ನಿನಗೂ ಏನು ನಡೆದೇ ಇಲ್ಲ, ನಾನು ನಿಮ್ಮ ಮನೆಗೆ ಬಂದೇ ಇಲ್ಲ ಅಂಥೇಳಿ ಸುಮ್ಮನೆ ಉಳಿದು ಬಿಡು. ಯಾಕಂದ್ರೆ ಇದಿಬ್ಬರದು ಮರ್ಯಾದೆ ಪ್ರಶ್ನೆ ನೋಡು.
ಮೆಂಬರ, ನನ್ನ ಬಗ್ಗೆ ಏನಂತ ತಿಳ್ಕೊಂಡ್ರಂತ ನನಗೆ ಗೊತ್ತಿಲ್ಲ, ಆದ್ರೆ ಅಂತ ಹೆಣ್ಮಗಳು ನಾನಲ್ಲ. ಸುಮ್ಮನೆ ಇಲ್ಲಿಂದ ಎದ್ದೋಗ್ರಿ.
ಸಿಟ್ಟು ಯಾಕೆ ಮಾಡ್ಕೋತೀಯ ನಿಂಗವ್ವ? ಗಂಡ ಸತ್ತು ಹೆಂಗ್ಸಂದ್ರೆ ಇಂಥ ವಿಚಾರದಾಗ ಬಾಗ್ಲಾ ಬಡಿ ಮಂದಿ ಭಾಳ ಇರ್ತೈತಿ. ಇವತ್ತಲ್ಲ ನಾಳೆ ಬಾಗ್ಲಾ ಬಡಿಯವ್ರು ಇದ್ದೇ ಇರ್ತಾರೆ ನೋಡು. ಆದ್ರೆ ಆ ಬಾಗ್ಲಾ ಬಡಿಯವ್ರ ಸಾಲ್ನ್ಯಾಗ ಮೊದಲ ನನ್ನ ಇಟ್ಕೋ.
ನೋಡ್ರಿ ಮೆಂಬರ, ಮತ್ ಮತ್ ಅದ ವಿಚಾರ ಮಾತಾಡಕ್ ಹೋಗ್ಬೇಡ್ರಿ. ನಾನೆಂದೂ ದಾರಿ ತಪ್ಪೋ ಹೆಣ್ಣಲ್ಲ, ತಪ್ಪುದೂ ಇಲ್ಲ. ಯಾವರ ಬಾಡೆಗಳು ಬಾಗ್ಲ ಬಡ್ಯಾಕ್ ಬಂದ್ರ ಬಾಯಾಗ ಬಗಣಿ ಗೂಟ ಇಟ್ಟ ಕಳಿಸ್ತೀನಿ.
ನಿಂಗವ್ವ, ಗಂಡಿನ ಆಸರಿಲ್ಲದ ಹೆಣ್ಣಂದ್ರ ರುಂಡಿಲ್ಲದ ಮುಂಡಿದ್ದಂಗೆ. ಕುಂಟರ ಇರಲಿ ಕುಡ್ಡರ ಇರಲಿ, ಹೆಣ್ಣಿಗೆ ಗಂಡಿನ ಆಸರು ಬೇಕ. ಭಗವಂತ ಭೂಮಿ ಮೇಲೆ ಗಂಡು ಹೆಣ್ಣು ಅಂತ ಯಾಕೆ ಸೃಷ್ಟಿ ಮಾಡಿದ್ನ ಹೇಳ? ಒಬ್ಬರಿಗೊಬ್ಬರು ಕೂಡಾಕ, ಪ್ರೀತಿ ಪ್ರೇಮದಿಂದ ಸೇರಾಕ, ಕಷ್ಟ ಸುಖ ಹಂಚ್ಕೊಳಕ.
ಮನ್ಯಾಗ ಅದಳಲ್ರಿ, ಹೋಗಿ ಹಂಚ್ಕೋರಕಿ ಕೂಟ.
ಅದರ ಕೂಟಿ ಏನು ಹಂಚ್ಕೊಂತಿ ಬಿಡ ನಿಂಗವ್ವ. ಅದೊಂಥರ ಭಾವನೆ ಬತ್ತಿದ ಬಾವ್ ಇದ್ದಂಗೈತಿ. ನಾವಂತ ಹೇಳಿದ್ರೆ ಅದೊಂದು ತಿಳ್ಕೊತೈತಿ. ಏನಾರ ಪ್ರೀತಿಲಿಂದ ಮಾತಾಡಿಸಿ ಹಿಡ್ಕೊಂಡ್ರಾತಂತೇಳಿ ಸನೇಕ್ ಹೋದ್ರ ಸಾಕ, ನಾ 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 ಅಂತೇಳಿ ಕೆಟ್ಟ ದನಿ ಮಾಡಿ ಚಿಟ್ಟು ಚಿಟ್ಟು ಚೀರ್ತೈತಿ. ಹಿಂಗಿದ್ದಾಗ ನನಗೆ ಬಂದಿದ್ದ ಪ್ರೀತಿ ಎಲ್ಲ ಸರ್ರಂತ ಸರ್ದು ಬಿಡ್ತೈತಿ.
ಹಿಡ್ಕೊಳ್ಳಾರ್ದನೆ ಮಕ್ಳಾಗ್ಯಾವೇನ್ರಿ ನಿಮ್ಗೆ?
ಏ ಅದೇನ ಭಾಳ ದಿನದಿಂದ ಫೋರ್ಸ್ ಮಾಡಿ ಮಾಡಿ ಅದು ಒಂದೇ ಪ್ರೊಡಕ್ಷನ್ ತೆಗೆದೇನಿ, ಒಳ್ಳೆ ಪ್ರೊಡಕ್ಷನ್ ಇಲ್ಲ, ಫ್ಯಾಕ್ಟ್ರಿನ ಬಂದಾಗ್ಬಿಟ್ಟೈತೆ ನಂದು.
ನಿಮ್ಮ ಫ್ಯಾಕ್ಟ್ರಿ ಪ್ರೊಡಕ್ಷನ್ ನನಗೆ ತಿಳಿಲಾರ್ದ ಮಾತು. ನಾನಂತೂ ಅದ್ರ ಮ್ಯಾಗಿನ ಆಸೆನೇ ಬಿಟ್ಟಿನಿ. ನೀವಿನ್ ಹೋಗ್ರಿ.
ನಿಂಗವ್ವ, ನಿನ್ನ ಹರೆ ಇನ್ನ ಎಷ್ಟು ವರ್ಷ ಅಂತ ಇರ್ತೈತಿ? ಭಾಳ ಅಂದ್ರೆ ಇನ್ನೊಂದು ಹತ್ತು ವರ್ಷ. ಆ ಕಡೆಯಿಂದ ನೀನು ಮುದುಕೆಕ್ಕಿದಿ, ನಾನು ಮುದುಕಕ್ಕೀನಿ. ಮುಖ ಎಲ್ಲ ಸುಖಗಡ್ತಾವು, ನಡ ಎಲ್ಲ ಬಾಗ್ತಾವು. ಅವಾಗಿಂಥ ಪ್ರೀತಿ ಪ್ರೇಮದ ಆಟ ಆಡೋಣಂದ್ರೆ ನಮಗೆ ಆಸಕ್ತಿ ಇರ್ತೈತೇನು? ಆಸಕ್ತಿ ಇದ್ರೂ ನಮ್ಮಂತಲ್ಲಿ ಶಕ್ತಿ ಇರ್ತೈತೇನು?
ಶಕ್ತಿ ಇದ್ದಾಗ ವಯಸ್ಸಿದ್ದಾಗನ ಆಸೆ ತೀರ್ಸ್ಕೊಂಡ್ಬಿಡ್ಬೇಕು ನಿಂಗವ.
ಆಸೆ ಇರ್ತೈತೆ ಅಂತ ಹೇಳಿ ಯಾರಿಗಂದ್ರೆ ಅವ್ರಿಗೆ ಹಾಸಿಗೆ ಹಾಸಾಕ ನಡತಗೆಟ್ಟ ಹೆಣ್ಣು ನಾನಲ್ರಿ. ಏನೋ ನನ್ನ ದೈವ ಸುಮಾರಿತ್ತು, ನನ್ನ ಗಂಡನ ದೇವ್ರು ಕಿತ್ಕೊಂಡ. ಆದ್ರೆ ಇದ್ದಷ್ಟು ದಿನ ನಾವು ಚಂದ ಇದ್ವಿ.
ರುಚಿ ಉಂಡು ಬಾಯಿ ಹಣ್ಣಾಗದ ಕಾಯಿ, ಒಂದಲ್ಲ ಒಂದು ದಿನ ಮಾಗಬೇಕಲ್ಲ. ಮಾಗಿದ ಹಣ್ಣನ್ನ ತಿನ್ನಬೇಕಲ್ಲ, ತಿಂದ್ರೆ ಆಸೆ ತೀರ್ತೈತಿ, ದೇಹಕ್ಕೆ ಹಿತ ಆಕೇತಿ. ತಿನ್ಲಿಲ್ಲ ಅಂದ್ರೆ ಹಣ್ಣು ಕೊಳತು ಹೊಕ್ಕೇತಿ. ಇದನ್ನೆಲ್ಲ ನಿನಗೆ ಹೆಚ್ಚಿಗೆ ತಿಳಿಸಿ ಹೇಳಬೇಕಾಗಿಲ್ಲ, ಹೌದಿಲ್ಲ?
ನೀವು ಹೇಳೋದೇನೋ ಖರೆ ಇರ್ಬೋದು, ಆದ್ರೆ ಇದಕ್ಕೆ ನನ್ನ ಮನ್ಸು ಒಪ್ಪೋದಿಲ್ಲ. ಹಣ್ಣು ತಾನು ಕೊಳಿತೀನಿ ಅಂಥೇಳಿ ತಿನ್ನೋನ್ ಕೈಯಾಗ ಹೋಗಿ ಬೀಳೋದಿಲ್ರಿ. ಹಂಗೆ ಹೆಣ್ಣು ವಯಸ್ಸಾಗ್ತೈತೆ ಅಂಥೇಳಿ ದಾರಿ ತಪ್ಪಿ ನಡಿಬಾರ್ದಲ್ರಿ.
ನಾನು ನಿನಗೆ ಈಗ ದಾರಿ ತಪ್ಪಂತ ಹೇಳೋದಿಲ್ಲ. ನಾನು ನನ್ನ ಮನಸ್ಸಿನಾಗಿರೋ ಎಲ್ಲ ವಿಚಾರನ ನಿನ್ನ ಮುಂದೆ ಹೇಳಿಬಿಟ್ಟೇನಿ. ನೀನು ಟೈಮ್ ತಗೋ, ಟೈಮ್ ತೊಗೊಂಡು ನನಗೆ ಇದ್ರ ವಿಚಾರ ತಿಳಿಸ್. ನೀನು ನನ್ನ ಕೂಟ ಇರಾಕ ಒಪ್ಕೊಂಡಿದ್ದ ಖರೆ ಆದ್ರೆ ನಿನ್ನ ನನ್ನ ಹೃದಯದ ಅರಮನೆ ಒಳಗೆ ಮಹಾರಾಣಿ ಹೆಂಗೆ ನೋಡ್ಕೋತೇನೆ.
ಯವ್ವ
ನನ್ನ ಮಗ ಬಂದ, ಏನು ಮಾತಾಡ್ಬೇಡ್ರಿ ಸುಮ್ಮನೆ.
ಅಲೋ ಚೆನ್ನಪ್ಪ, ಮನ್ಯಾಗ ನಿಮ್ಮವ್ವ ಒಬ್ಬಾಕೆ ಇರ್ತಾಳಂತ ಗೊತ್ತಾಗುದಿಲ್ಲ ನಿನಗೆ? ಇಷ್ಟೊತ್ತಿನ ಮಟ್ಟ ಎಲ್ಲಿ ಹೋಗ್ತೀನಿ ಅಡ್ಡಾಡಕ?
ಇಲ್ಲೇ ಗೆಳೆಯರ್ ಕೂಟ್ ಮಾತಾಡ್ಕೊಂಡು ಕುಂತಿದ್ನಿ ರೀ, ಅದಕ್ಕೆ ಸ್ವಲ್ಪ ಬರೋದು ಲೇಟ್ ಆತ್ರಿ ಅಣ್ಣಾರ.
ಲಾ ಅಣ್ಣಾರಂತ ಅನ್ಬಾರ್ದು, ಅವರು ನಿಂಗೆ ಕಾಕಾರ ಆಗ್ತಾರ, ಕಾಕಾರ ಅಂತ ತಿಳ್ಕರಿ.
ಕಾಕ
ನಿಂಗವನ ಎದ್ಯಾಗ ನಾ ಹೊಡೆದಿದ್ದ ಬಾಣ ನಾಟ್ಯಾವು. ಚೆನ್ನಪ್ಪ ಲೇಟಾಗಿ ಬಂದಿದ್ರೆ ಚಾಪಿ ಹಾಸಾಕ್ ಬರ್ತಿತ್ತು ನೋಡು.
ಏನಂದ್ರಿ?
ಏನಿಲ್ಲ, ಈ ನಿನ್ನ ಮಗ ಚೆನ್ನೆ ಅದಾನಲ್ಲ, ಮುಂಜಾನೆ ಹನುಮ್ಯಾನ್ ಕೂಟ ಜಗಳ ತೆಗೆದಿದ್ನಲ್ಲ ಅಂಗಡಿ ಮುಂದೆ, ಅದಕ್ಕೆ ನಾನೇ ಇಬ್ರದ್ದು ಜಗಳ ಬಿಡಿಸಿ ಕಳಿಸಿದೆ.
ಲಾ ಏನ್ಲ ನಿಂದ ಅವ್ನ ಕುಟ ನಾಯ?
ಏನಿಲ್ಲ ಬಿಡ್ಬೇ.
ಹೇಳ, ಆಸ್ತಿ ಕಸ್ಕೊಂಡಿದ್ನು ಅದ್ರ ಸಂಬಂಧ ಜಗಳ ಮಾಡಕತ್ತೀನಿ ಅಂತ ಹೇಳ. ನಿಗವ, ನಿನ್ನ ಮಗ ಐದು ರೂಪಾಯಿ ಚೀಟಿನ ಸಂಬಂಧ ರಸ್ತೆದಾಗ ಅವ್ನ ಕೂಟ ಜಗಳ ತಕೊಂಡು ನಿಂತ ನೋಡು.
ಹೌದಾ ಅಲ್ಲ? ಎಷ್ಟು ಸರಿ ಹೇಳಿ ನೀನು ಗುಟ್ಕಾ ಚಿಟ್ ತಿನ್ಬೇಡ ಅಂತೇಳಿ ಎಷ್ಟು ಸರಿ ಹೇಳಿನಿ?
ಯವ್ವ ತಿಂದಿಲ್ವೇ ನಾನು?
ಅವ್ರು ನೋಡಿ ಸ್ವಲ್ಪ ಕಲಿ. ಮದುವೆ ಆಗಿ ಮಕ್ಕಳಿದ್ರು ಒಂದು ಒಂದು ಅಡ್ಕೆ ಹೋಳ ಹಾಕೋದಿಲ್ಲ ಬಾಯಾಗ.
ಇನ್ನೊಮ್ಮೆ ಹಂಗೆಲ್ಲ ಅವ್ರ ಇವ್ರ ಕೂಟ ಅಲ್ತು ಪಲ್ತು ರಸ್ತೆದಾಗ ಜಗಳ ಮಾಡಕ್ಕೆ ಹೋಗ್ಬೇಡ. ನಿನಗೆ ಏನಾರ ತಿನ್ಬೇಕು ಅನ್ಸಿದ್ರ ಆ ಶರಣಪ್ಪನ ಅಂಗಡ್ಯಾಗ ನನ್ನ ಹೆಸರು ಹೇಳಿ ತಿನ್ನು.
ಇಲ್ಲ ರೀ, ಇವತ್ತು ಮುಂಜಾನೆಯಿಂದ ಗುಡ್ಗ ತಿನ್ನೋದೇ ಬಿಟ್ಬಿಟ್ಟೇನಿ.
ಹ್ಞೂ, ಹಂಗೆ ಶಾಣೆ ಆಗು. ಹಾಂ ನಿಂಗವ್ವ, ನಾ ಹೇಳಿದ್ದನ್ನ ಮನಸ್ಸಿನ ಮೇಲೆ ತೊಗೊಂಡು ಮಕ್ಕೊಂಡಾಗ ವಿಚಾರ ಮಾಡು. ನಾ ಏನು ಬರ್ತೇನೆ.
ಆತ್ರಿ.
ಹಾಂ, ಬರ್ಲಾ ಚೆನ್ನಪ್ಪ?
ಏ ಯವ್ವ, ಹೊಟ್ಟೆ ಸತ್ತು ಊಟ ಕೊಡ್ಬಾ ನನಗೆ.
ನಿಂಗವ್ವ ನಿಂಗವ್ವ ನಾ ಹೇಳಿದ್ದು ನಾ ಹೇಳಿದ ಮೇಲೆ ತಗೊಂಡು ಮಕ್ಕೊಂಡಾಗ ವಿಚಾರ ಮಾಡ ವಿಚಾರ ಮಾಡ. ಗಂಡಿನ ಗಂಡಿನ ಆಸರೆ ಇಲ್ಲದ ಹೆಣ್ಣಂದ್ರ ರುಂಡಿಲ್ಲದ ಮುಂಡಿದ್ದಂಗ. ಕುಂಟರ ಕುಂಟರ ಇರ್ಲಿ ಕುಡ್ಡರ ಇರ್ಲಿ, ಹೆಣ್ಣಿಗೆ ಹೆಣ್ಣಿಗೆ ಗಂಡಿನ ಆಸರೆ ಬೇಕು. ಭಗವಂತ ಭಗವಂತ ಗಂಡು ಗಂಡು ಹೆಣ್ಣು ಅಂತ ಯಾಕೆ ಸೃಷ್ಟಿ ಮಾಡಿದ್ ಹೇಳ? ಒಬ್ರಿಗೊಬ್ಬ ಒಬ್ರಿಗೊಬ್ರು ಕೂಡಾಕ, ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮದಿಂದ ಸೇರಾಕ, ಕಷ್ಟ ಕಷ್ಟ ಸುಖ ಹಂಚ್ಕೊಳಕ.
ರುಚಿ ಉಂಡ ಬಾಯಿ ಹಣ್ಣಾಯಿ ಹಣ್ಣಾಗದ ಕಾಯಿ.
ರುಚಿ ಉಂಡ ಬಾಯಿ ಹಣ್ಣಾಗದ ಒಂದಲ್ಲ ಒಂದು ಒಂದಲ್ಲ ಒಂದು ದಿನ ಮಾಗಬೇಕಲ್ಲ.
ಒಂದಿನ ಮಾಗಬೇಕಲ್ಲ.
ಮಾಗಿದ ಹಣ್ಣು ಮಾಗಿದ ಹಣ್ಣು ತಿನ್ನಬೇಕಲ್ಲ ತಿನ್ನಬೇಕಲ್ಲ ತಿಂದ್ರ ಆಸೆ ತಿಂದ್ರ ಆಸೆ ತೀರ್ತೈತಿ, ದೇಹಕ್ಕೆ ದೇಹಕ್ಕೆ ಆಕೇತಿ ಹಿತ ಆಕೇತಿ.
ತಿನ್ನ ತಿನ್ನ ಆಸೆ ತೀರ್ತೈತಿ. ಹಿತ
ತಿನ್ಲಿಲ್ಲ ಅಂದ್ರ ಹಣ್ಣಿಲ್ಲ ಅಂದ್ರ ಹಣ್ಣು ಕೊಳತ್ ಹೊಕ್ಕೇತಿ.
ತಿನ್ಲಿಲ್ಲ ಕೊಳತ್ ಹೊಕ್ಕೈತಿ.
ಇದನ್ನೆಲ್ಲ ನಿನಗೆ ಇದನ್ನೆಲ್ಲ ನಿನಗೆ ಹೆಚ್ಚಿಗೆ ತಿಳಿಸಿ ಹೇಳ್ಬೇಕಾಗಿಲ್ಲ.
ಹೆಚ್ಚಿಗೆ ತಿಳಿಸಿ ಹೇಳ್ಬೇಕಾಗಿಲ್ಲ ಹೌದಿಲ್ಲ
ಹೌದಿಲ್ಲ ಹೌದಿಲ್ಲ. ಗಂಡ ಸತ್ ಗಂಡ ಸತ್ ಹೆಂಗ್ ವಿಚಾರದಾಗ ವಿಚಾರದಾಗ ಬಾಗ್ಲಾ ಬಡಿ ಮಂದಿ ಭಾಳ ಇರ್ತೈತಿ.
ಹೆಂಗ್ ಸಂದ್ರ ಇಂಥ ವಿಚಾರದಾಗ ಬಾಗ್ಲಾ ಬಡಿ ಮಂದಿ ಭಾಳ ಇರ್ತೈತಿ.
ಇವತ್ತಲ್ಲ ನಾಳೆ ಇವತ್ತಲ್ಲ ನಾಳೆ ಬಡಿಯವ್ರು ಬಾಗ್ಲಾ ಬಡಿಯವ್ರು ಇದ್ದೇ ಇರ್ತಾರ ನೋಡು.
ಇವತ್ತಲ್ಲ ಬಾಗ್ಲಾ ಇದ್ದೇ ಇರ್ತಾರ ನೋಡು ಆದ್ರ ಆ ಬಾಗ್ಲಾ ಬಡಿಯವ್ರ ಸಾಲ್ನ್ಯಾಗ ಸಾಲ್ನ್ಯಾಗ ನನ್ನ ಇಟ್ಕೋ
ಆದ್ರ ಆದ್ರ ಆ ಬಾಗ್ಲಾ ಬಡಿಯವ್ರ ಸಾಲ್ನ್ಯಾಗ ಮೊದಲ ನನ್ನ ಮೊದಲ ನನ್ನ ಇಟ್ಕೋ ಮೊದಲ ನನ್ನ ಇಟ್ಕೋ ಮೊದಲ ನನ್ನ ಇಟ್ಕೋ ಮೊದಲ ನನ್ನ ಇಟ್ಕೋ.
ಮೊದಲ
ನೀ ಒಲವ ಸುಧೆಯಾಗಿ ಬಾ, ನೀ ಬದುಕ ಗೆಲುವಾಗಿ ಬಾ, ನೀ ನನ್ನ ಗೆಳತಿ, ನೀ ನನ್ನ ಒಡತಿ, ಬಾಬಾಳ ಭಾಗೀರಥಿ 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 ಭಾಗೀರಥಿ.
ನೀ ಒಲವ ಸುಧೆಯಾಗಿ ಬಾ, ನೀ ಬದುಕ ಗೆಲುವಾಗಿ ಬಾ. ಓ ನನ್ನ ಗೆಳೆಯ, ನೀ ನನ್ನ ಒಡೆಯ, ಬಾಳ ಬಂಗಾರ ನೀ. ಬಾರೋ ನಲ್ಲ ಬಾರೋ ನಲ್ಲ ಬಾರೋ ನಲ್ಲ.
ನನ್ನ ಹೊಸ ಬದುಕನು ಹಸನಾಗಿ ಬೆಳಗು.
ಸಂತೋಷದ ಸಾಗರದೆಡೆಗೆ ಸಾಗಲಿ ನಮ್ಮ ಹಡಗು. ನಾ ನೀನು
ಎರಡಲ್ಲ ಒಂದು ಈ ಜೀವಕ್ಕೆ ಸಿಹಿ ಕನಸು ನೀಡು ತಂದು ಬಾಬಾಳ ಭಾಗೀರಥಿ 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 ನೀ ಒಲವ ಸುಧೆಯಾಗಿ ಬಾ.
ಯವ್ವಾ.